ಇವ್ರು ನನ್ ಗಂಡ ಅನ್ನೋದು ಎಷ್ಟು ಸುಳ್ಳು, ಶಂಕರ ನನ್ ಮಗ ಅನ್ನೋದು ಅಷ್ಟೇ ಸತ್ಯ.
ನನ್ನ ಮಗ ಹುಷಾರಾಗೋ ಗಂಟ ನಾನ್ ನೆಲದ ಮೇಲೆ ಒಪ್ಪತ್ತು ಉಣ್ತೀನಿ ಅಂತ ದ್ಯಾವ್ರ ಹತ್ರ ಹರಕೆ ಹೊತ್ಕೊಂಡಿದ್ದೀನಿ. ನನ್ನ ಮಗ ನನಗೋಸ್ಕರ ಜೀವ ಬೇಕಿದ್ರು ಕೊಡ್ತಾನೆ, ಆದ್ರೆ ಅವನ ಕೈಗೆ ರಕ್ತ ಆಗಕ್ಕೆ ನಾನ್ ಬಿಡಕ್ಕಿಲ್ಲ. ಅವನಿಗೋಸ್ಕರ ಈ ಮೈನಾಗಿಂದ ಎಷ್ಟು ರಕ್ತ ಹೋದ್ರೂ ನಂಗೆ ಚಿಂತೆ ಇಲ್ಲ.
ಈಗ ನಾವು ಡಿ ಎನ್ ಎ ಪರೀಕ್ಷೆ ಮಾಡಿಸೋದಕ್ಕೆ ಒಪ್ಕೊಳ್ಳೋಣ.
ಮಾತೆತ್ತಿದ್ರೆ ನಮ್ಮಪ್ಪ ಒಳ್ಳೆಯವನು ಹಂಗೆ ಹಿಂಗೆ ಅಂತಿರ್ತಿಯಲ್ಲ, ಇವನು ಹಸು ವೇಷ ಹಾಕೊಂಡಿರೋ ಮೃಗ ಅಂತ ತಿಳ್ಸಕ್ ಬಂದೀವ್ನಿ. ಈ ಶಿವರುದ್ರಪ್ಪ ಅನ್ನೋ ಹೆಸರಲ್ಲಿ ನಲವತ್ನಾಲ್ಕು ಕೇಸ್ಗಳಿವೆ, ಯಾವುದು ಇನ್ನೂ ಮುಗ್ದಿಲ್ಲ.
ಯಾಕೆ ಹಿಂಗಾಯ್ತಾ ಇದೆ? ನನ್ನ ಅಪ್ಪ ಎನ್ನಿಸಿದಾಗೆ ಯಾಕಿಷ್ಟೆಲ್ಲ ಸಮಸ್ಯೆಗಳು ಬರ್ತಾ ಇದೆ?
ಅಪ್ಪಯ್ಯ, ನನಗತ್ತಿದ ಕ್ವಾಪಕ್ಕೆ ಆ ಭೈರಾದೇವಿನ ಅಲ್ಲೇ ಸಿಗದಾಕ್ಬಿಡ್ತಿದ್ದೆ. ನಿಮ್ಮ ಮಧ್ಯಕ್ಕೆ ಬಂದು ತಡೆದು ಎಲ್ಲ ಹಾಳು ಮಾಡಾಕ್ಬಿಟ್ಟೆ.
ಇಲ್ಲ ಕಣ್ಣ, ನಿನ್ನ ಮೇಲೆ ಕೈ ಮಾಡ್ತಿದ್ದಿದ್ ನೋಡಿ ನನಗೂ ತಡ್ಕೊಳಕ್ಕಾಗ್ಲಿಲ್ಲ. ನಾನು ತಡಿದೆ ಹೋಗಿದ್ದಿದ್ರೆ ಅವಳು ನಿನ್ನನ್ನು ಅಲ್ಲೇ ಮುಗಿಸ್ಬಿಡ್ತಿರೋಳು. ಅದಕ್ಕೆ ಅದಕ್ಕೆ ತಡೆದೆ.
ಅದೇಂಗಪ್ಪ ಆಯ್ತಾಯ್ತು? ನೀನು ಅಲ್ಲೇ ಇರ್ಲಿಲ್ವೇ? ಆ ಭೈರಾದೇವಿ ಹಂಗೇನಾರು ಮಾಡಕ್ ಬಂದಿದ್ರೆ ನೀನು ಅವಳ ಕತೆನ ಅಲ್ಲೇ ಮುಗಿಸ್ಬಿಡ್ತಿರ್ಲಿಲ್ವೇ?
ಇಲ್ಲ ರುದ್ರ, ಆ ಭೈರಾದೇವಿ ನೀನು ಅನ್ಕೊಂಡಷ್ಟು ಸುಲಭ ಅಲ್ಲ.
ಜೋಗಿಯವರೇ, ಜೋಗಿಯವರೇ, ಅಳ್ತಿದ್ದೀರಾ?
ಇಲ್ಲ ಮೇರೆ, ಅದು ಕಣ್ಣಿಗೆ ಧೂಳೇನೋ ಹೋದಂಗಾಯ್ತು, ಅದಕ್ಕೆ ನೀರು ತುಂಬ್ಕೊಂಡ್ಬಿಡ್ತು ಅಷ್ಟೇ.
ಜೋಗಿಯವರೇ, ನನ್ನ ಹತ್ರನೇ ಸುಳ್ಳು ಹೇಳ್ಬೇಡಿ. ನೀವು ಕಣ್ಣೀರು ಒರೆಸ್ಕೊಂಡಿದ್ನ ನಾನೇ ನೋಡಿದೆ. ಜೀವನದಲ್ಲಿ ಹೀಗೆಲ್ಲ ಆಗುತ್ತೆ, ಆದರೆ ಇದನ್ನೆಲ್ಲ ದಾಟಿ ನಾವು ಮುಂದೆ ಸಾಗಲೇಬೇಕು. ಸತ್ಯದ ಹಾದಿಲಿರುವಾಗ, ಸತ್ಯಾನ್ವೇಷಣೆ ಆಗ್ತಿರುವಾಗ ಇದೆಲ್ಲ ಹಾಗೆ ಆಗತ್ತೆ. ನಾವಿದನ್ನೆಲ್ಲ ದಾಟಿ ಮುಂದಕ್ಕೆ ಹೋಗ್ಲೇಬೇಕಾಗತ್ತೆ. ಇಷ್ಟಕ್ಕೆಲ್ಲ ನೀವು ಅಳ್ತಾ ಕೂತ್ಕೊಂಡ್ರೆ ಹೇಗೆ ಹೇಳಿ? ನೀವು ಗಟ್ಟಿ ಮನ್ಸಿರೋರು, ಹೀಗೆಲ್ಲ ಅಳ್ಬಾರ್ದು. ಈ ನೋವೆಲ್ಲ ಇನ್ನೊಂದು ಸ್ವಲ್ಪ ದಿನ ಅಷ್ಟೆ, ಆಮೇಲೆಲ್ಲ ಸರಿ ಹೋಗುತ್ತೆ.
ಬನ್ನಿ ಊಟ ಮಾಡಿ.
ನಂಗೆ ಊಟ ಬೇಡ ಅಮ್ಮಿಯವರೇ.
ಜೋಗಿ ಅವರೇ, ನೀವೀಗ ಊಟ ಬಿಟ್ರೆ ಹೇಗೆ ಹೇಳಿ? ನಿಮಗೆ ಕೋಪ ಇರೋದು ಭೈರಾದೇವಿಯವ್ರ ಮೇಲೆ. ಅವ್ರ ಮೇಲಿರೋ ಕೋಪನ ಊಟದ ಮೇಲೆ ತೋರಿಸ್ಬಾರ್ದು. ಎಲ್ಲಿ ಊಟ ಮಾಡಿ.
ಇಲ್ಲ ಅಮ್ಮಿಯವರೇ, ನನಗೆ ಊಟ ಬೇಡ. ಇದೇ ಮೊದಲನೇ ಸಲ ಅನಿಸ್ತದೆ ನನಗೆ ಆ ಭೈರಾದೇವಿ ಮೇಲೆ ಕೋಪ ಬರದೇ ಇದ್ದಿದ್ದು.
ಜೋಗಿ ಅವರೇ, ನೀವು ನಿಜ ಹೇಳ್ತಿದ್ದೀರಾ?
ಹ್ಞೂ, ಅದೇನಾಯಿತು ಅಂತ ಗೊತ್ತಿಲ್ಲ. ಆ ಅಮ್ಮನ ನೋಡ್ದೇಟ್ಗೆ ನನಗಿದ್ದಿದ್ದ ಕೋಪ ಎಲ್ಲ ಕರಗೋಯ್ತು. ಮನ್ಸಿನಾಗೆ ಒಂಥರ ಕಳವಳ ಶುರುವಾಗೋಯ್ತು.
Gowri Shankara.